Hi, welcome back to Ramya Mangaluru recipe ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಳಿಗ್ಗೆ ಒಂದು ಜಟಪಟ ಅಂತ kushka rice ಮಾಡಿದೆ. ಇದು ಮಗನಿಗೆ ಲಂಚಿಗೆ ಹಾಕಲಿಕ್ಕೆ ಅಂತ. ಯಾವಾಗಲೂ ಒಂದೇ ಥರ ತಿಂಡಿ ಹಾಕಿದರೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಈಗ ಮೊದಲಿಗೆ ಒಂದು ಕುಕ್ಕರ್ ಪ್ಯಾನ್ ಇಡ್ತಾ ಇದ್ದೇನೆ. ಅದಕ್ಕೆ ಒಂದು ಎರಡು ಚಮಚ ತುಪ್ಪ, ಒಂದು ಎರಡು ಚಮಚ ತೆಂಗಿನ ಎಣ್ಣೆ ಹಾಕ್ತೇನೆ. ನೀವು ಯಾವ ಅಡುಗೆ ಎಣ್ಣೆ ಯೂಸ್ ಮಾಡ್ತೀರಿ ಅದನ್ನು ಕೂಡ ಹಾಕಿಕೊಳ್ಬೋದು. ನಾನು ಜಾಸ್ತಿ ತುಪ್ಪ ಹಾಕ್ಲಿಕ್ಕೆ ಹೋಗೋದಿಲ್ಲ, ಅವನಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ತುಪ್ಪ. ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕಿಕೊಳ್ತೇನೆ. ಈಗ ಇದಕ್ಕೆ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಗಸಗಸೆ ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕ್ತಾ ಇದ್ದೇನೆ. ಒಂದು ಗ್ರೀನ್ ಚಿಲ್ಲಿ ಕಟ್ ಮಾಡಿ ಹಾಕಿದ್ದೇನೆ. ನಾನು ಮಸಾಲೆ ಜಾಸ್ತಿ ಹಾಕೋದಿಲ್ಲ. ಈಗ ಸೆಕೆ ಸ್ಟಾರ್ಟ್ ಆಗಿದೆ, ಸೆಕೆ ಟೈಮಲ್ಲಿ ಮಸಾಲೆ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಮತ್ತು ಹೀಟು ಕೂಡ ಅಲ್ವಾ ಬಾಡಿಗೆ, ಅದಕ್ಕೆ ನಾನು ಸ್ವಲ್ಪ ಕಮ್ಮಿ ಹಾಕ್ತೇನೆ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಹಾಕಿದ್ದೇನೆ. ಇದನ್ನು ಈರುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಫ್ರೈ ಮಾಡಿಕೊಳ್ಬೇಕು. ಗೋಲ್ಡನ್ ಕಲರ್ ಬರುವ ತನಕ ಸ್ವಲ್ಪ ಫ್ರೈ ಮಾಡಿಕೊಂಡಾದಮೇಲೆ ಒಂದು ಟೊಮೆಟೊ ಹಾಕಬೇಕು. ನಾನು ನಾಟಿ ಟೊಮೆಟೊ ಹಾಕಿದ್ದೇನೆ. ಇದು ಸ್ವಲ್ಪ ಹುಳಿ ಇರ್ತದೆ, ಸ್ವಲ್ಪ ಟೇಸ್ಟ್ ಕೂಡ ಆಗ್ತದೆ ರೈಸಿಗೆ. ನೀವು ಎಷ್ಟು ಜನರಿಗೆ ಮಾಡ್ತೀರಿ ಆ ಅಳತೆಯಲ್ಲಿ ಟೊಮೆಟೊ, ಈರುಳ್ಳಿ, ಮಸಾಲೆಗಳನ್ನ ಹಾಕಿದ್ರಾಯಿತು. ನಾನು ಒಂದು ಸಣ್ಣ ಗ್ಲಾಸಲ್ಲಿ ಇವತ್ತು ಅವನಿಗಷ್ಟೇ ಆಗುವಷ್ಟು ರೈಸ್ ಮಾಡ್ತಾಯಿದ್ದೇನೆ. ಅದು ಈಗ ಎಲ್ಲ ಹಾಕಿದ ಮೇಲೆ ಒಂದು ಐದು ನಿಮಿಷ ಬೇಯಬೇಕು. ಬೆಂದ ನಂತರ ಒಂದು ಬೌಲು ಪುದೀನ ಮತ್ತು ಕೊತ್ತಂಬರಿ ಎರಡು ಸೇರಿ ಒಂದು ಬೌಲು ಆಗುವಷ್ಟು ಕಟ್ ಮಾಡಿ ಹಾಕಿಕೊಳ್ತೇನೆ. ಇದು ಪುದೀನ ಮತ್ತು ಕೊತ್ತಂಬರಿಯ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡಿಕೊಳ್ಬೇಕು. ತುಪ್ಪ ಬೇಕಾದರೆ ಈಗ ಸೇರಿಸ್ಕೊಳ್ಬೋದು, ಎಣ್ಣೆ ಅಥವಾ ತುಪ್ಪ ಕಮ್ಮಿ ಆದಾಗ ಸೇರಿಸ್ಕೊಳ್ಬೋದು. ನಾನು ಸೇರಿಸ್ಕೊಳ್ಳೋದಿಲ್ಲ, ನಮಗೆ ಸ್ವಲ್ಪ ಎಣ್ಣೆ ಕಮ್ಮಿಯೇ ಬೇಕು, ಅದಕ್ಕೆ ನಾನು ಸೇರಿಸ್ಕೊಳ್ಳೋದಿಲ್ಲ. ಇದು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡಾದಮೇಲೆ ಅದಕ್ಕೆ ಅಚ್ಕಾರದ ಪುಡಿ, ಅಚ್ಕಾರದ ಪುಡಿ ಖಾರಕ್ಕನುಸಾರವಾಗಿ ಹಾಕಿಕೊಳ್ಬೇಕು. ನಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕಿಕೊಂಡ್ರಾಯಿತು. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಕಡಿಮೆ ಆದರೆ ಮತ್ತೆ ಕೂಡ ಹಾಕಿಕೊಳ್ಬೋದು. ಈಗ ಟೊಮೆಟೊ ಆನಿಯನ್ನಿಗೆಲ್ಲ ಚೆನ್ನಾಗಿ ಎಳಿಬೇಕಲ್ಲ, ಅದಕ್ಕೆ ಈಗಲೇ ಹಾಕಿಕೊಳ್ಳೋದು. ಹಾಕಿಕೊಂಡು ಒಂದು ಐದು ನಿಮಿಷ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಬೇಕು ಬೇಯ್ದು, ಅಷ್ಟರವರೆಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರಬೇಕು. ಈಗ ಎಣ್ಣೆ ಎಲ್ಲ ಡ್ರೈ ಆಗ್ತಾಯಿದೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಟೊಮೆಟೊ ಮತ್ತು ಈರುಳ್ಳಿ. ಇದು ತುಂಬ ಚೆನ್ನಾಗಿ ಆಗ್ತದೆ ತಿನ್ನಲಿಕ್ಕೆ ಮಕ್ಕಳಿಗೆ. ಈಗ ನಾನು ಈ ಲೋ ಒಂದು ಲೋಟದಲ್ಲಿ Sona Masuri steam rice steam rice ತಗೊಂಡಿದ್ದೇನೆ. ಇದನ್ನ ಈಗ ಚೆನ್ನಾಗಿ ತೊಳೆದು ಈಗ ಇಲ್ಲಿ ಇದಕ್ಕೆ ಪ್ಯಾನಿಗೆ ಒಂದು ಎರಡು ಲೋಟ ನೀರು ಹಾಕಿದ್ದೀನಿ. ಒಂದು ಲೋಟ ರೈಸ್ ತಗೊಂಡಿದ್ದಕ್ಕೆ ಎರಡು ಲೋಟ ನೀರು ಹಾಕಲೇಬೇಕು. ಕಮ್ಮಿ ಹಾಕಿದರೆ ಸ್ಟೀಮ್ ಅಕ್ಕಿ ತಗೊಂಡ ಕಾರಣ, ಸ್ಟೀಮ್ ಸೋನಾ ಮಸೂರಿ ಅಕ್ಕಿ ತಗೊಂಡ ಕಾರಣ ಅದು ಡ್ರೈ ಡ್ರೈ ಅನಿಸ್ತದೆ. ಅದಕ್ಕೆ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಹಾಕಲೇಬೇಕು. ಈಗ ತೊಳೆದಿಟ್ಟಿರುವ ಅನ್ನ ರೈಸ್ ಅಕ್ಕಿಯನ್ನು ಹಾಕ್ತೇನೆ. ನೀರು ಕುದಿದ ಮೇಲೆ ಇದಕ್ಕೆ ನೀರು ಹಾಕಿ ಕುದಿದ ಮೇಲೆ ರೈಸನ್ನು ಹಾಕಿ ಒಂದು ಐದು ನಿಮಿಷ ಕುದಿ ಬರುವವರೆಗೆ ಕಾದ ಮೇಲೆ ಕಾಯಬೇಕು. ಮತ್ತು ಮುಚ್ಚಳ ಮುಚ್ಚಬೇಕು. ಒಂದು ಮೂರು ವಿಸಿಲ್ ಬರಿಸ್ತೇನೆ ನಾನು ಸ್ಟೀಮ್ ರೈಸ್ ಆದ ಕಾರಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ನಾನು ಖಾರ ಎಲ್ಲ ಕಡಿಮೆ ಹಾಕಿದ್ದೇನೆ, ಯಾಕಂದರೆ ಮಕ್ಕಳ ಲಂಚ್ ಬಾಕ್ಸಿಗೆ ಹಾಕುವ ಕಾರಣ ಖಾರ ಎಲ್ಲ ಕಮ್ಮಿ ಹಾಕಿದ್ದೇನೆ. ಮಕ್ಕಳಿಗೆ ಖಾರ ಇಲ್ಲಾಂದ್ರೇ ಮಧ್ಯಾಹ್ನ ತಿನ್ನಲಿಕ್ಕೆ ತುಂಬ ಇಷ್ಟ ಆಗ್ತದಲ್ವ. ಇದಕ್ಕೆ ಮೊಸರು ಇನ್ನೇನಾದರೂ ಬಜ್ಜಿ ಏನಾದರೂ ಕೊಟ್ಟು ಕಳಿಸ್ತೇನೆ. ತುಂಬ ಚೆನ್ನಾಗಾಗ್ತದೆ, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಬೆಳಿಗ್ಗೆ ನಮಗೆ ಅರ್ಜೆಂಟಲ್ಲಿ ಏನು ಮಾಡೋದಂತ ಯೋಚನೆ ಮಾಡುವಾಗ ನಾನು ಬೇಗನೆ ಇದಾಗ್ತದೆ ಅಂತೇಳಿ ಮಾಡಿ ಕಳಿಸಿದ್ದೆ. ಅವನಿಗೆ ತುಂಬ ಇಷ್ಟ ಆಯಿತು ಇವತ್ತು ತಿಂದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಅದನ್ನು ಬೆಂದ ಮೇಲೆ ಫುಲ್ ಮಿಕ್ಸ್ ಮಾಡಿಕೊಳ್ಬೇಕು, ಯಾಕಂದರೆ ಮೇಲ್ಭಾಗದಲ್ಲಿ ಮಸಾಲೆ ನಿಂತಿರಲ್ಲ, ಫುಲ್ ಅಡಿಭಾಗದಲ್ಲಿ ನಿಂತಿರ್ತದೆ. ಅದು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಈ ಥರ ಮಾಡಿ ಮಕ್ಕಳಿಗೆ ಇಷ್ಟ ಆಗ್ತದೆ. ಮಸಾಲೆಗಳೆಲ್ಲ ಜಾಸ್ತಿ ಮಸಾಲೆ ತಿನ್ನುವಾಗ ಜಾಸ್ತಿ ಹಾಕಿಕೊಂಡ ಕೊಂಡ್ರಾಯಿತು. Thank you for watching.